ಟ್ಯಾಟುಗೆ ಬಳಸುವಂತಹ ಕಲರ್ನಲ್ಲಿ ಅಪಾಯಕಾರಿ ಕೆಮಿಕಲ್ ಪತ್ತೆಯಾಗಿದೆ ಅಂತೇಳಿ ಆರೋಗ್ಯ ಇಲಾಖೆ ವರದಿಯನ್ನು ತಯಾರಿಸಿದೆ. ಆ ವರದಿಯಲ್ಲಿ ಆತಂಕಕಾರಿ ಮಾಹಿತಿಗಳು ಕೂಡ ಬಹಿರಂಗವಾಗಿದೆ ಅಂತೇಳಿ ಇವತ್ತು ಆರೋಗ್ಯ ಸಚಿವರು ಮಾಹಿತಿಯನ್ನು ಕೊಡ್ತಾ ಹೋಗ್ತಿದ್ರು. ಅದ್ರ ಜೊತೆಗೆ ಟ್ಯಾಟುಗೆ ಹಾಕುವಂಥ ಕಲರನ್ನು ಕೂಡ ಬ್ಯಾನ್ ಮಾಡಬೇಕು, ಟ್ಯಾಟುವನ್ನು ಕೂಡ ಬ್ಯಾನ್ ಮಾಡಬೇಕು ಅಂತೇಳಿ ಆರೋಗ್ಯ ಇಲಾಖೆ ಚಿಂತನೆ ನಡೆಸ್ತಿದೆ. ಇದ್ರ ಬಗ್ಗೆ ಮಾತನಾಡೋಕೆ ನಮ್ಮ ಜೊತೆ ಈಗ ಟ್ಯಾಟೂ ಆರ್ಟಿಸ್ಟ್ ಜೊತೆಗೆ ಮಾಡೆಲ್ ಆಗಿರುವಂತಹ ನೀತು ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. Madam, how are you?
Super.
Super ಆಗಿದ್ದೀರಾ. ಸೊ ಟ್ಯಾಟೂ ಬಗ್ಗೆ ಈಗಾಗಲೇ ನೀವು ಕೇಳಿರ್ಬೋದು, ಈಗಾಗಲೇ ಓಡ್ತಾ ಇದೆ ಟ್ಯಾಟೂನ ಬ್ಯಾನ್ ಮಾಡ್ತೀವಿ ಆ ಥರ.
ಹೌದು. ಹ್ಞೂ
ಆ್ಯಕ್ಚುಲಿ ಟ್ಯಾಟೂಗೆ ಬಳಸುವಂಥ ಕಲರ್ ಏನಿದೆ ಅದರಲ್ಲಿ ಕೆಮಿಕಲ್ ಇಪ್ಪತ್ತೆರಡು ಹೆವಿ ಮೆಟೀರಿಯಲ್ ಮೆಟೀರಿಯಲ್ ಕೆಮಿಕಲ್ ಪತ್ತೆ ಆಗಿರೋದು. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸಿ ನನಗೂ ಕೇಳಿ ಶಾಕ್ ಆಯಿತು. ಸೊ ಅದು ಸತ್ಯನೂ ಇರ್ಬೋದು ಅನ್ನೋದೊಂದು ಆ ಕುತೂಹಲನೂ ಇದೆ ನನಗೆ. ಯಾಕಂದರೆ ಇವಾಗ ಎಷ್ಟೊಂದು ಬೀದಿಗಳಲ್ಲಿ ನಾವು ನೋಡ್ತೀವಿ ಹಚ್ಚೆ ಹಾಕ್ತಿರ್ತಾರೆ. ಸೊ ಅದನ್ನು ಒಂದು ಸ್ವಲ್ಪ ಹೈಜೀನ್ ಇದನ್ನು ಮಾಡಲ್ಲ. ಏನು ಮಾಡ್ತಾರೆ, ಒಂದು ಕಪ್ಪಲ್ಲಿ ಪೋರ್ ಮಾಡ್ತಾರೆ ಇಂಕ್ನ. ಸೊ ನೀಡ್ಲು ಚೇಂಜ್ ಮಾಡಲ್ಲ, ಹಂಗೆ ಡೈರೆಕ್ಟಾಗಿ ಮತ್ತೆ ಇನ್ನೊಂದು ವ್ಯಕ್ತಿಗೆ ಹಾಕ್ತಾರೆ. ಸೊ ಅದರಿಂದ ಎಚ್ ಐ ವಿ ಬರೋ ಸಾಧ್ಯತೆಗಳೂ ಇದೆ. ಸೊ ಹಾಗೆ ನಾವು ಈಗ ಪ್ರೊಫೆಷ್ನಲ್ ಇಲ್ಲ ಅಂತಂದರೆ ಸೊ ಅಲ್ಲಿ ಕೆಮಿಕಲ್ ಯೂಸ್ ಮಾಡೋ ಅಂಥ ಚಾನ್ಸಸ್ ತುಂಬ ಇರುತ್ತೆ. ಯಾಕಂದರೆ ನಾವು ಪರ್ಚೇಸ್ ಮಾಡುವಂಥ ಇಂಕ್ ಇದೆ, ಇಂಕ್ ಏನಿದೆ ಸೊ ತುಂಬ ಕಾಸ್ಟ್ಲಿ, ಅದು ತುಂಬ ಕಾಸ್ಟ್ಲಿ. ಸೊ ಹಾಗಾಗಿ ನನಗೂ ಆ ಒಂದು ಡೌಟ್ ಇದ್ದೇ ಇತ್ತು. ಯಾಕಂದರೆ ಇವಾಗ ಈ ಥರ ಬೀದಿಗಳಲ್ಲಿ ಮತ್ತು ಇವಾಗ ಜಾತ್ರೆಗಳಲ್ಲಿ ಸೊ ಈ ಥರ ಹಾಕ್ಬೇಕಾದ್ರೆ ಒಂದು ಮನುಷ್ಯನ ಜೊತೆ ಒಂದು ಮನುಷ್ಯನ ಜೀವನದ ಜೊತೆಗೆ ಆಟ ಆಡ್ದಂಗೆ ಅದು.
ಹೌದು.
ಸೊ ಈಗ ಒಂದು ವ್ಯಕ್ತಿ ನಮ್ಮ ಹತ್ರ ಕೈ ಕೊಡ್ತಾ ಇದ್ದಾರೆ ಅಂತಂದರೆ ಅದು ಒಂದು ರೆಸ್ಪಾನ್ಸಿಬಿಲಿಟಿ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಯಾವುದೇ ಒಂದು ಲೈಕ್ ವ್ಯಕ್ತಿ ಆದ್ರೂ ಸೊ ನೀವು ಟ್ಯಾಟೂ ಹಾಕಿಸ್ಬೇಕು ಅಂತ ಹೋದಾಗ ಸೊ ಅಲ್ಲಿ ಒಂದು ಅವರ ಟ್ರೈನಿಂಗ್ ಆಗಿದೆನೋ ಇಲ್ವೋ, ಅವ್ರು ಎಲ್ಲಿ ಕಲ್ತಿದ್ದಾರೆ, ಯಾವ ಬ್ಯಾಕ್ಗ್ರೌಂಡಿಂದ ಅವರು ಟ್ಯಾಟೂ ಆರ್ಟಿಸ್ಟ್ ಆಗಿದ್ದಾರೆ ಅನ್ನೋ ಒಂದು ವಿಚಾರಣೆ ಮಾಡಿದಾಗ ಸೊ ಅಲ್ಲಿ ಎಷ್ಟೊಂದು ಜನ ಪ್ರೊಫೆಷ್ನಲ್ಸ್ ಇಲ್ಲ. ಸೊ ಯಾವುದೋ ಒಂದು ಇಂಕ್ನ ತೊಗೊಂಡು ಯಾವುದೋ ಒಂದು ನೀಡಲ್ನ ತೊಗೊಂಡು ಓಕೆ ನಾನು ಟ್ಯಾಟೂ ಕಲ್ತಿದ್ದೀನಿ ಹಾಕಿ ಮಾಡಿಬಿಡ್ತೀನಿ ಅನ್ನೋ ರೀತಿಲಿ ಎಷ್ಟೊಂದು ಜನ ಇವಾಗ ಉಟ್ಕೊಂಡಿದ್ದಾರೆ. ಸೊ ನೀವು ಬೀದಿ ಬೀದಿಗಳಲ್ಲೂ ಎರಡು ಎರಡು ಮೂರು ಟ್ಯಾಟೂ ಸ್ಟುಡಿಯೋಸ್ನ ನೀವು ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ನನ್ನ ನೋಡಿದಾಗ ನಾನು ನನ್ನ ಒಂದು ಜರ್ನಿಲಿ ನಾನು ಟ್ಯಾಟೂನ like B B A bachelor visual arts ಮಾಡಿ, ಅದಾದಮೇಲೆ ಟ್ಯಾಟೂ ಟ್ರೈನಿಂಗ್ ಮಾಡಿ, ಅದಾದಮೇಲೆ ನಾನು ಟ್ಯಾಟೂ ಆರ್ಟಿಸ್ಟ್ ಆಗಿದ್ದು.
ಓಕೆ.
ಸೊ ಅದೊಂದು ಪ್ಯಾರಾಮೀಟರ್ಸ್ ಇದೆ. ಸೊ ಸುಮ್ಮನೆ ಟ್ಯಾಟೂ ಆರ್ಟಿಸ್ಟ್ ಆಗಕ್ಕೆ ಚ ಆಗೋದು ಇಲ್ಲ.
ಹ್ಞೂ ಹ್ಞೂ
ನಾವು ನಾವು ಕಲಿಯೋ ಟೈಮಲ್ಲಿ ಅದೊಂದು ಪ್ರಾಸೆಸ್ ಇರುತ್ತೆ. ಸೊ ಹೇಗೆ ನಾವು ಹೈಜಿನ್ನ ಮೇಂಟೈನ್ ಮಾಡಬೇಕು, ಯಾವ ಸ್ಪ್ರೇನ ಅಂದರೆ ಈಗ ಒಂದು ಸೆಟಪ್ ಮಾಡ್ಕೋಬೇಕಂದ್ರೆ ಒಂದು ಕ್ಲೀನ್ ರ್ಯಾಪ್ನ ಹಾಕಿ ಅದ್ರ ಮೇಲೆ ಕಪ್ನ ಹಾಕಿ ಸೊ ಅದಕ್ಕೆ ಆದಂಥ ಆ್ಯಂಟಿಬಯೋಟಿಕ್ ಏನಿರುತ್ತೆ ಅದನ್ನೆಲ್ಲ ಯೂಸ್ ಮಾಡಿ ನಾವು ಟ್ಯಾಟೂ ಮಾಡೋದು. ಸೊ ಹಾಗೆ ಮಾಡಿದಾಗ ಮಾತ್ರ ಪ್ರಿಕಾಷನ್ ತುಂಬ ನೀಟಾಗಿರುತ್ತೆ. ನಾವು ಟ್ಯಾಟೂ ಹಾಕೋಕ್ಕಿಂತ ಮುಂಚೆ ಕಸ್ಟಮರ್ಗೆ ನಾವು ತೋರಿಸ್ತೀವಿ, ಈ ಥರ ಹೊಸ ನೀಡಲ್ ಯೂಸ್ ಮಾಡ್ತಾಯಿದ್ದೀವಿ, ಸೊ ಅದರಲ್ಲಿ ಎಕ್ಸ್ಪೈರಿ ಡೇಟ್ ತೋರಿಸ್ತೀವಿ. ಸೊ ಅದು ಎಷ್ಟೊಂದು ಜನ ಮಾಡಲ್ಲ.
ಹ್ಞೂ
ಸೊ ಆ ಥರ ಮಾಡಿದಾಗ ಲೈಕ್ ಚಾನ್ಸಸ್ ಇರುತ್ತೆ, ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ, ಸ್ಕಿನ್ ಕ್ಯಾನ್ಸರ್. ಸೊ ಹಾಗೆ ಕೆಮಿಕಲ್ ಏನಾದ್ರು ಯೂಸ್ ಮಾಡಿದ್ರೆ ತುಂಬ ಅಪಾಯಕಾರಿ ಅದು. ಈಗ ನಾವು ಯಾವುದೇ ಕೆಮಿಕಲ್ ಅಂತ ಹೊರಟಾಗ ಫುಡ್ಡಲ್ಲೂ ಬರುತ್ತೆ ಇವಾಗಿನ ಜನ್ರೇಷನಲ್ಲಿ. ಸೊ ಹಾಗಾಗಿ ಕೆಮಿಕಲ್ ಡೇಂಜರೇ.
ಹ್ಮ್
ಸೊ ಅದನ್ನು ಸರ್ಕಾರ ಮಾಡ್ತಾಯಿದೆ ಅಂದಮೇಲೆ ತಪ್ಪಿದ್ರೆ ತಪ್ಪೇ ಅದು. ಸೊ ಹಾಗಾಗಿ ಕುಲಂಕುಷವಾಗಿ ಅದನ್ನು ಅರ್ಥ ನೋಡಿಕೊಂಡು ಅದರಿಂದ ಡೇಂಜರ್ ಇದೆ ನಮ್ಮ ಜನರಿಗೆ ಅಂತಂದರೆ ಅದು ಬ್ಯಾನ್ ಆಗಲೇಬೇಕು.
ಓಕೆ.
ಸೊ ಬಟ್ ನನ್ನ ನಮ್ಮ ಶಾಪಲ್ಲಿ ನಾನು ಯೂಸ್ ಮಾಡ್ತಿರೋದು ಫಾರಿನ್ ಬೇಸ್ಡ್ ಇಂಕ್.
ಹ್ಮ್ ಹ್ಮ್
ಅಲ್ಲಿ ಕಂಪ್ಲೀಟ್ ಆರ್ಗ್ಯಾನಿಕ್ ಇಂಕ್ ನಾನು ಯೂಸ್ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಸೊ ನಾವು ತೊಗೊಳ್ಳೋವಂಥ ಪ್ಲೇಸಲ್ಲಿ ಲ್ಯಾಬ್ ಟೆಸ್ಟಿಂಗ್ ಆಗಿರುತ್ತೆ. ಸೊ ಅದೊಂದು ಸರ್ಟಿಫಿಕೇಟ್ ಇದೆ.
ಹ್ಮ್ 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 ಹ್ಮ್
ಸೊ ಆ ಸರ್ಟಿಫಿಕೇಟ್ಸ್ನ ನೋಡಿ ಸೊ ನಾನು ಖರೀದಿ ಮಾಡೋದು.
ಓಕೆ. ಈಗ ಆರೋಗ್ಯ ಇಲಾಖೆ ಇವತ್ತು ಪ್ರೆಸ್ ಮೀಟ್ ಮಾಡಿ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಹೋದರು. ಅದರಲ್ಲಿ ಇಪ್ಪತ್ತೆರಡು ಹೆವಿ ಮೆಟಲ್ ಟ್ಯಾಟೂ ಕಲರಲ್ಲಿ ಪತ್ತೆ ಆಗಿದೆ. ಇದು ಮನುಷ್ಯನಿಗೆ ನೀವು ಹೇಳ್ದಂಗೆ ಹಲವಾರು ಕಾಯಿಲೆಗಳಿಗೆ, ಮಾರಣಾಂತಿಕ ಕಾಯಿಲೆಗಳಿಗೆ ಕಾರಣವಾಗಬಹುದು ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಡ್ತಾ ಹೋದರು. ನೀವು ಹೇಳ್ತಿದ್ದೀರಾ ನಾನು ಒಳ್ಳೆ ಉತ್ತಮ ಗುಣಮಟ್ಟದ ಕಲರಿಂಗ್ಸನ್ನು ನಾನು ಚೂಸ್ ಮಾಡ್ತೀನಿ, ಉತ್ತಮ ದರ್ಜೆಯದ್ದು ಅಂತ. ಈಗ ಹೊರಗೆ ಬೀದಿಗಳಲ್ಲಿರ್ಬೋದು ಅಥವಾ ಜಾತ್ರೆಗಳಲ್ಲಿರ್ಬೋದು, ಈ ಒಂದು ಸಂದರ್ಭದಲ್ಲಿ ಅವರು ಬಳಸುವಂಥ ಕಲರ್ ಯಾವುದಿರುತ್ತೆ, ಅದ್ರ ಬಗ್ಗೆ ಐಡಿಯಾಸ್ ಇದೆ? ಅದೇ ಇಪ್ಪತ್ತೆರಡು ಹೆವಿ ಮೆಟಲ್ ಕೆಮಿಕಲ್ಸ್ ಅದ್ರ ಬಗ್ಗೆ ಐಡಿಯಾಸ್ ಇದೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳೋದಾದ್ರೆ.
ಸಿ ಅವ್ರು ಮಾಡುವಂಥ ಕಲರ್ಸ್ ಎಲ್ಲ ಲೈಕ್ ನಾರ್ಮಲಾಗಿ ಇವಾಗ ಇಂಕ್ ಇಂಕಿಂದನೂ ಹಾಕ್ಬೋದು, ಇಂಕಿಂದ ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ಅದನ್ನೇ ಒಂದು ಸ್ವಲ್ಪ ಅವರು ಇವಾಗ ಮಸಿ ಬರುತ್ತಲ್ಲ ಅದರಿಂದನೂ ಹಾಕ್ಬೋದು.
ಹ್ಮ್ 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 ಹ್ಮ್
ಸೊ ಮತ್ತು ಕೆಮಿಕಲ್ಸಿಂದನೂ ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಸುಮಾರು ಇದರಿಂದ ನಾನು ಮಾಡ್ತಿದ್ದಾರೆ ಎಷ್ಟೊಂದು ಜನ ಈಗ ಆಲ್ರೆಡಿ.
ಓಕೆ.
ತುಂಬ ನೀವು ಆರ್ಗ್ಯಾನಿಕ್ ಬೇಸ್ಡ್ ಇಂಕೆ ನೀವು ಮಾಡಬೇಕು ಅಂತ ಹೊರಟಾಗ ತುಂಬ ಕಾಸ್ಟ್ಲಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಈಗ ಈಗ ನೀವು ಜಾತ್ರೆಗಳಲ್ಲಿ ಅಲ್ಲಿ ಇಲ್ಲಿ ಅಷ್ಟು ದುಡ್ಡು ಕೊಟ್ಟು ಮಾಡಿಸಲ್ಲ ಎಷ್ಟೊಂದು ಜನ. ಸೊ ಓಕೆ, ಕಡಿಮೆ ಇದೆ ಅಂತ ರಶ್ ಮಾಡ್ತಿರ್ತಾರೆ ಎಷ್ಟೊಂದು ಜನರು.
ಹ್ಮ್ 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 ಹ್ಮ್
ಬಟ್ ಅವ್ರಿಗೆ ಪ್ರಿಕಾಷನ್ ಗೊತ್ತಿರಲ್ಲ. ಓ ಇದನ್ನು ನಾವು ಒಳ್ಳೆ ಟ್ಯಾಟೂ ಸ್ಟುಡಿಯೋಗೆ ಹೋಗಿ ಪ್ರೊಫೆಷ್ನಲಿಸಮ್ ಪ್ರೊಫೆಷನಲಿಸ್ಟ್ ಅವ್ರ ಹತ್ರ ಹಾಕ್ಸಿದ್ರೆ ಅಷ್ಟೇ ನಾವು ಟ್ಯಾಟೂ ಪರ್ಫೆಕ್ಟ್ ಇರುತ್ತೆ ಅನ್ನೋದು ಬಂದಾಗ ಅವ್ರು ಅಲ್ಲಿ ಬರ್ತಾರೆ.
ಹ್ಮ್ ಹ್ಮ್.
ಈ ಜಾತ್ರೆಗಳಿಗೆ ಹೋದಾಗ ಇದೇ ಥರ ಪ್ರಾಬ್ಲಮ್ಸ್ನ ಅನುಭವಿಸಿ ಅನುಭವಿಸ್ತಾರೆ.
ಈ ಟ್ಯಾಟೂ ಆರ್ಟ್ ಅನ್ನೋದು ಈಗ ಈಗಿನ ಟ್ರೆಂಡ್ ಆಗಿದೆ. ಆದರೆ ಹಿಂದಿನ ಕಾಲದಿಂದ ಕೂಡ ಟ್ಯಾಟೂನೆಲ್ಲ ಹಾಕ್ತಿದ್ರು. ಅಜ್ಜಿಂದಿರು ಆ ಒಂದು ಅಚ್ಚೆ ಅಚ್ಚೆ ರೂಪದಲ್ಲೇ ಹಾಕ್ತಿದ್ರು.
ಅಚ್ಚೆ.
ಸೊ ಆಗಿನ ಟ್ಯಾಟೂಗೂ ಈಗಿನ ಟ್ಯಾಟೂಗೂ ಏನು ವ್ಯತ್ಯಾಸ? ಜೊತೆಗೆ ಮಾರ್ಗಸೂಚಿಯನ್ನು ಹೊರಡಿಸಬೇಕು ಅಂತೇಳಿ ಆರೋಗ್ಯ ಇಲಾಖೆ ಇದೆ. ಅಂದರೆ ಟ್ಯಾಟೂ ಆರ್ಟಿಸ್ಟ್ಗಳಿಗೆ ಹೆಂಗೆ ಟ್ಯಾಟೂ ಹಾಕಬೇಕು ಅಂತೇಳಿ ಮಾರ್ಗ ಒಂದಿಷ್ಟು ಗೈಡ್ಲೈನ್ಸ್ ಕೊಡಬೇಕು ಅಂತಿದ್ದಾರೆ. ನೀವು ಟ್ಯಾಟೂ ಆರ್ಟಿಸ್ಟ್ ಆಗಿ ಜೊತೆಗೆ ಟ್ಯಾಟೂ ಹಾಕೋರಾಗಿ ಮಾರ್ಗಸೂಚಿನ ಯಾವ ಥರ ಫಾಲೋ ಮಾಡ್ತೀರಾ ಅಂತ ನೀಟಾಗಿ.
ಸೊ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಗಸೂಚನೆ, ಹೇಗೆ ನಾವು ಪ್ರಿಕಾಷನ್ನ ತೊಗೋಬೇಕು. ಇವಾಗ ನಾವು ಆಲ್ ಆಲ್ರೆಡಿ ಹೇಳಿದ ಹಾಗೆ ಎಕ್ಸ್ಪೀರಿಯನ್ the like expire date ನೋಡ್ಕೊಳ್ಳೋದಾಯಿತು. So ಯಾವ ಇಂಕ್ನ ಯೂಸ್ ಮಾಡ್ತಾಯಿದ್ದಾರೆ ಅನ್ನೋದಾಯಿತು. ಸೊ ಒಂದು ತ್ರೀ ಬ್ರ್ಯಾಂಡ್ಸ್ ಇದೆ. ಸೊ ಅದು ಅದರಲ್ಲಿ ಕೆಮಿಕಲ್ಸ್ ಇರಲ್ಲ. ಸೊ ಇನ್ನೊಂದು ಬೇರೆ ಇವಾಗ ಯು ವಿ ಟ್ಯಾಟೂಸ್ ಅಂತ ಬಂದಿದೆ.
ಹ್ಮ್
ಯು ವಿ ಟ್ಯಾಟೂಸಲ್ಲಿ ಹೆಂಗಿರುತ್ತೆ ಅಂದರೆ, ನೀವು ಟ್ಯಾಟೂ ಹಾಕಿ ಹಾಕಿದ ಮೇಲೆ ನಿಮ್ಗೆ ಕಾಣಲ್ಲ ಅದು.
ಹ್ಮ್ ಹ್ಮ್
ಬಟ್ ನೀವು ಆ ಯು ವಿ ಲೈಟ್ಸ್ಗೆ ಹೋದಾಗ ನಿಮ್ಗೆ ಆ ಟ್ಯಾಟೂ ಕಾಣುತ್ತೆ. ಸೊ ಅದರಲ್ಲಿ ಪ್ಯೂರ್ಲಿ ಕೆಮಿಕಲ್ಲೇ ಅದು. ಅದು ಈಗಿನ ಜನ್ರೇಷನಲ್ಲಿ ತುಂಬ ಜಾಸ್ತಿ ಆಗಿದೆ ಅದು. ಸೊ ನಾನು ನಾನು ಯೂಸ್ ಮಾಡೋದು ಡೈನಾಮಿಕ್ ಇಂಕು, ಎಟರ್ನಲ್ ಮತ್ತು ಇಂಟೆನ್ಸ್ ಇಂಕು. ಸೊ ಅದರಲ್ಲಿ ನಿಮ್ಮ ಕೆಮಿಕಲ್ಸ್ ಇರಲ್ಲ. ಸೊ ಬೇರೆ ಬೇರೆ ಇಂಕ್ಸ್ ಅಂತ ಹೋದಾಗ ನೀವು ಹೇಳಿದ ಹಾಗೆ ಸರ್ಕಾರ ಪರಿಶೀಲನೆ ಮಾಡಿರೋ ಕಾರಣಕ್ಕೆ ನಾ ಹೇಳ್ತಿರೋದು. ಸೊ ಮೇ ಬಿ ಅದರಲ್ಲಿ ಇರ್ಬೋದು.
ಈಗ ನಾನು ಟ್ಯಾಟೂ ಹಾಕ್ಸ್ಕೋಬೇಕು ಅಂತ ನಂಗೆ ಆಸೆ ಇದೆ.
ಹ್ಞೂ ಹ್ಞೂ
ನಾನು ಒಂದು ಟ್ಯಾಟೂ ಶಾಪಿಗೆ ಹೋಗ್ತೀನಿ. ಆ ಒಂದು ಸಂದರ್ಭದಲ್ಲಿ ನಾನು ಯಾವ ಒಂದು ಮೇಜರ್ <clears throat> ಅಂಶಗಳನ್ನು ಗಮನಿಸಬೇಕು, ಯಾವ ಇಂಕ್ ಅಂತ ನಂಗೆ ಗೊತ್ತಾಗಲ್ಲ.
ಹಾಂ ಹಾಂ
ಈ ಇಂಕು ಇದರಲ್ಲಿ ಕೆಮಿಕಲ್ ಇದೆ, ಇದು ಆರ್ಗ್ಯಾನಿಕ್ ಇದೆ ಅಂತ ನಂಗೆ ಗೊತ್ತಾಗಲ್ಲ. ಈಗ ಒಬ್ಬ ಟ್ಯಾಟೂ ಹಾಕ್ಸ್ಕೊಳ್ಳೋನಾಗಿ ನಾನು ಹೆಂಗೆ ಫೈಂಡ್ ಔಟ್ ಮಾಡೋದು ಅಂತ ಅದನ್ನ?
ಸಿ ಇಂಕ್ ಅದೇ ನಾನು ಯೂಸ್ ನಾನು ಯೂಸ್ ಮಾಡೋದು dynamic Z black ink. So ಅದರಲ್ಲಿ ಕೆಮಿಕಲ್ ಇರಲ್ಲ, ಅದು ಫಾರಿನ್ ಬೇಸ್ಡ್ ಇಂಕ್ ಅದು. ಸೊ ಫಾರಿನಲ್ಲೂ ಅದೇ ಯೂಸ್ ಮಾಡೋದು. ಏಯ್ಟಿ ಪರ್ಸೆಂಟ್ ಜನ ಯೂಸ್ ಮಾಡ್ತಾರೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಬರೀ twenty percent twenty purse percent ಜನ ಮಾತ್ರ ಆ ಇಂಕ್ನ ಯೂಸ್ ಮಾಡೋದು. ಯಾಕಂದರೆ ಒಂದು ಸ್ವಲ್ಪ ಕಾಸ್ಟ್ಲಿ ಅದು. ಸೊ ಹಾಗಾಗಿ ಡೈನಾಮಿಕ್ ಇಂಕ್ ಇದ್ದರೆ ಅದೊಂದು ಸ್ವಲ್ಪ ಸೇಫು. ಅದಾದಮೇಲೆ ಲೈಕ್ ನೀಡ್ಲ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಂದೊಂದು ನೀಡ್ಲು ಇವಾಗ ಹಾಕಬೇಕಾದ್ರೆ ಅದ್ರ ಮೇಲೆ ಏನೋ ಕೋಟಿಂಗ್ ಇರುತ್ತೆ, ಆ ಕೋಟಿಂಗ್ ಸ್ಕಿನ್ ಒಳಗಡೆ ಹೋಗೋ ಚಾನ್ಸಸ್ಸು ಇರುತ್ತೆ. ಸೊ ಅದೊಂದು ಸ್ವಲ್ಪ ಪರಿಶೀಲನೆ ಮಾಡಬೇಕು. ಮ ಹಾಗೆ ಇವಾಗ ಕೂತ್ಕೊಳ್ಳೋ ಜಾಗ ಆಯಿತು, ಸೊ ಕ್ಲೀನ್ ರ್ಯಾಪ್ ಹಾಕಿದಾರೋ ಇಲ್ವೋ, ಈಗ ಅಲ್ಲಿ ಬ್ಲಡ್ ಫ್ಲೋ ಆಗಿರುತ್ತೆ, ಬ್ಲಡ್ ಒಂದು ಸ್ವಲ್ಪ ಏನೋ ಅಲ್ಲಿ ಇಲ್ಲಿ ಸ್ಪ್ರೆಡ್ ಆಗಿರುತ್ತೆ, ಆ ಒಂದು ಪ್ಲೇಸ್ನ ಡೆಟಾಲ್ ಹಾಕಿ ಸ್ಪ್ರೇ ಮಾಡಿ ನೀಟಾಗಿ ಮಾಡ್ತಿದ್ದಾರೋ ಇಲ್ವೋ ಅನ್ನೋದನ್ನೊಂದು ನೋಡಿ ಟ್ಯಾಟೂ ಹಾಕ್ಸೋಕ್ಕೆ ಒಂದು ತಯಾರಿ ಅಂದರೆ ಹೋಗಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಇವನ್ ಅವ್ರ ಬ್ಯಾಕ್ಗ್ರೌಂಡು ಚೆಕ್ ಮಾಡಬೇಕಾಗುತ್ತೆ. ಸೊ ಅವರು ಅವ್ರಿಗೆ ಎಷ್ಟು ಎಕ್ಸ್ಪೀರಿಯೆನ್ಸ್ ಇದೆ, ಎಷ್ಟು ಟ್ಯಾಟೂಸ್ನ ಹಾಕಿದ್ದಾರೆ, ಮತ್ತು ಎಲ್ಲಿ ಟ್ರೈನ್ ತೊಗೊಂಡಿದ್ದಾರೆ, ಮತ್ತು ಅವರಿಗೆ ಅವ್ರಿಗೆ ಆರ್ಟ್ ಬ್ಯಾಕ್ಗ್ರೌಂಡ್ ಅವ್ರು ಹೌದೋ ಅಲ್ವೋ. ಇವಾಗ ಯಾರ್ಯಾರೋ ಬರ್ತಾರೆ, ಜಸ್ಟ್ ಓಕೆ ಅದರಲ್ಲಿ ದುಡ್ಡು ದುಡ್ಡಿದೆ, ಒಂದು ಟ್ಯಾಟೂ ಹಾಕಿದ್ರೆ ಇಷ್ಟು ಬಂದುಬಿಡುತ್ತೆ ಅನ್ನೋ ರೀತೀಲಿ ಎಷ್ಟೊಂದು ಜನ ಕಲಿತು ಟ್ಯಾಟೂ ಆರ್ಟಿಸ್ಟ್ ಆಗಿದ್ದಾರೆ. ಸೊ ಅವ್ರಿಗೆಲ್ಲ ಅಷ್ಟು ನಾಲೆಜ್ ಇರಲ್ಲ, ಒಂದೊಂದು ಸತಿ ಗ್ಲೌಸ್ ಹಾಕಲ್ಲ. ಸೊ ಅದೇ ಟ್ಯಾ ಅದೇ ಟ್ಯಾಟೂ ಮಾಡಿ ಹಾಗೆ ಇನ್ನೊಂದು ಟ್ಯಾಟೂ ಮಾಡೋಕ್ಕೆ ಹೋಗ್ತಾರೆ, ಬ್ಲಡ್ ಇರುತ್ತೆ ಅವ್ರ ಕೈಯಲ್ಲಿ, ಆ ಬ್ಲಡ್ ಇನ್ನೊಂದು ಬ್ಲಡ್ಗೆ ಹೋಗುತ್ತೆ. ಸೊ ಆವಾಗ ಎಚ್ ಐ ವಿ ಆ ಥರ ಚರ್ಮ ರೋಗಗಳು, ಪ್ರಿಕಾಷನ್ ಗೊತ್ತಿರಲ್ಲ ಅವ್ರಿಗೆ. ಪ್ರಿಕಾಷನ್ ಅಂದರೆ ಲೈಕ್ ಟ್ಯಾಟೂ ಆದಮೇಲೆ ಹೇಗೆ ಅವ್ರು ಪ್ರಿಕಾಷನ್ ತೊಗೋಬೇಕು.
ತಮ್ಮ ಒಂದು ಟ್ಯಾಟೂ ಜರ್ನಿಯಲ್ಲಿ <clears throat> ನೀವೆಲ್ಲಾದರೂ ಈ ಥರ ನೋಡಿದಿರಾ, ಎಚ್ ಐ ವಿ ಟ್ಯಾಟೂ ಹಾಕ್ಸ್ಕೊಂಡು ಎಚ್ ಐ ವಿ ಬಂದಿದೆ ಅಂತೇಳಿ ಕೇಸ್ಗಳನ್ನೆಲ್ಲ ಕೇಳಿದ್ದೀರಾ ಅಥವಾ ನೀವು ಎಲ್ಲಾದರೂ ನೋಡಿದ್ದೀರಾ?
ಇಲ್ಲ, ನಾನು ಆ ಥರ ಕೇಳಿಲ್ಲ, ಅದು ಗೊತ್ತಾಗಲ್ಲ ಆ್ಯಕ್ಚುಲಿ, ಒಂದೊಂದು ಸತಿ ಗೊತ್ತಾಗಲ್ಲ. ಬಟ್ ಈಗ ಹೈಜೀನ್ ಇಲ್ಲ ಅಂತಂದಾಗ ಮೇ ಬಿ ಅವ್ರಿಗೆ ಟ್ಯಾಟೂ ಬ ಏಡ್ಸ್ ಬಂದಿದೆ ಅಂತ ಅರ್ಥ ಗೊತ್ತಾದಾಗ ಮೇ ಬಿ ಅದರಿಂದನೂ ಬಂದಿರ್ಬೋದು ಅನ್ನೋ ಒಂದು ಆ ಊಹೆ ಮಾಡ್ಕೋಬೋದು. ಎಕ್ಸಾಂಪಲ್, ಇವಾಗ ನಾನು ನೀವೀಗ ಟ್ಯಾಟೋ ಆರ್ಟಿಸ್ಟು, ಸೊ ನಾನು ಬಂದಿದ್ದೀನಿ ಈಗ, ನೀವೇನೂ ಹೈಜೀನ್ ಪ್ರಿಕಾಷನ್ ತೊಗೊಂಡಿಲ್ಲ, ಸೊ ಅದಾದಮೇಲೆ ನನಗೆ ಏನೋ ನನಗೆ ಸಿಮ್ಟಮ್ಸ್ ಬಂತು, ಸೊ ಮೇ ಬಿ ಅದರಿಂದ ಬಂದಿರಬಹುದು ಅನ್ನೋದೊಂದು ಕಲ್ಪನೆ ಇದನ್ನು ಮಾಡ್ಕೋಬೋದು.
ಈಗ ಆರೋಗ್ಯ ಇಲಾಖೆ ವೈದ್ಯಕೀಯ ತಪಾಸಣೆ ಕೂಡ ಕಡ್ಡಾಯಗೊಳಿಸ್ತೀವಿ ಅಂತ ಹೇಳಿದ್ರು. ಅಂದರೆ ಸಂಬಂಧಪಟ್ಟಂಥ ಯಾರು ಟ್ಯಾಟೂ ಹಾಕ್ ಹಾಕ್ತಾರೆ ಮತ್ತು ಹಾಕ್ಸ್ಕೊಳ್ತಾರೆ ಅವರಿಗೆ ಮೆಡಿಕಲ್ ಸರ್ಟಿಫಿಕೇಟ್ ಕಡ್ಡಾಯ ಅಂತ ಹೇಳಿದೆ. ಇದನ್ನು ನೀವು welcome ಮಾಡ್ತೀರಾ? Because ಬರ್ತಿರುವಂತಹ ನಿಮ್ಮ ಯಾರೆಲ್ಲ ಟ್ಯಾಟೂ ಹಾಕ್ಸ್ಕೋಬೇಕಂತ ಬರ್ತಾರೆ ಅವರಿಗೆಲ್ಲರೂ ಕೂಡ ಮೆಡಿಕಲ್ ಸರ್ಟಿಫಿಕೇಟೇ ಜೊತೆಗೆ ಬರಬೇಕು. ಇದನ್ನ ನೀವು welcome ಮಾಡ್ತೀರಾ?
ಖಂಡಿತ. ಲೈಕ್ ತುಂಬ ಒಳ್ಳೆ ಇನಿಷಿಯೇಟಿವ್ ತೊಗೊಂಡಿದ್ದಾರೆ ನಮ್ಮ ಸರ್ಕಾರ. ಇದು ತುಂಬ ಬೇಕಾಗಿತ್ತು. ಎಷ್ಟೊಂದು ಜೀವಗಳನ್ನ ಉಳಿಸ್ದಂಗೆ ಈ ಒಂದು ಈ ಒಂದು ಕಾರ್ಯನ ಏನು ಮಾಡ್ತಿದ್ದೀರಾ, it's it's a very good thing. ನಮ್ಮ ಸಮಾಜಕ್ಕೆ ಇದು ತುಂಬ ಉತ್ತಮ ಸಂದೇಶ ಕೊಡುತ್ತೆ. ಅವರು ಎಷ್ಟೊಂದು ಜೀವಗಳನ್ನ ಉಳಿಸುತ್ತೆ ಅನ್ನೋದಕ್ಕೆ ನನ್ನ ಖುಷಿ ಇದೆ.
ಹ್ಞೂ ಹ್ಞೂ
ಸೊ ಇದನ್ನು ಮಾಡ್ತಿರೋದು ಒಂದು ಒಳ್ಳೆ ಒಳ್ಳೆಯದು ಅಂತ ನನ್ನ ನನ್ನ ಉದ್ದೇಶ.
Okay.
So being a tattoo artist ಆಗಿ ಇಲ್ಲಿ ಸ್ವಾರ್ಥ ಅಲ್ಲ, ಮೊದಲು ನಾವು ದುಡಿತೀವಿ ಅನ್ನೋದಕ್ಕಿಂತ ಅಲ್ಲಿ ಇನ್ನೊಂದು ಲೈಕ್ ನಮ್ಮ ಪ್ರೊಫೆಷ್ನಲ್ ಪ್ರೊಫೆಷ್ನಲ್ ಆಗಿ ನಾವು ಏನು ಕೆಲಸ ಮಾಡ್ತಿದ್ದೀವಿ, ಆ ಕೆಲಸದಲ್ಲಿ ಇನ್ನೊಬ್ಬರಿಗೆ ಹಾನಿ ಆಗ್ದಂಗೆ ನಾವು ಮಾಡ್ತಿದ್ದೀವಿ ಅಂದರೆ ಅದು ಆ ದುಡ್ಡನ್ನ ನಾವು ತೊಗೊಂಡಿದ್ದು ಒಂದು ಒಂದು ಖುಷಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಜೀವ ಹಾಳು ಮಾಡಿ ಯಾವುದೋ ಒಂದು ನೀಡ್ಲು ಯಾವುದೋ ಒಂದು ಇಂಕ್ನ ಯೂಸ್ ಮಾಡಿ ನಾವು ಮಾಡ್ತಿದ್ದೀವಿ ಅಂದರೆ ಅದು ದ್ರೋಹ ಮಾಡ್ದಂಗೆ.
ಓಕೆ
ಸೊ ಹಾಗಾಗಿ ಖುಷಿ ವಿಚಾರ.
ಓಕೆ ಈ ಆರ್ಗ್ಯಾನಿಕ್ ಇಂಕ್ನ ಹೆಂಗೆ ತಯಾರು ಮಾಡ್ತಾರೆ, ಅದ್ರ ಬಗ್ಗೆ ನಿಮ್ಗೆ ನಾಲೆಜ್ ಇದೆಯಾ? ಅಂದರೆ ಎಫೆಕ್ಟ್ ಆಗದಿರೋ ರೀತಿಯಲ್ಲಿ, ಯಾವುದೇ ಒಂದು ಚರ್ಮ ಸಂಬಂಧಪಟ್ಟಂಥ ಕಾಯಿಲೆ ಬರದಿರೋ ರೀತಿಯಲ್ಲಿ. ನಾನು ಕೇಳ್ಪಟ್ಟಿದ್ದೆ, ನಾರ್ಮಲಾಗಿ ಟ್ಯಾಟೂ ಹಾಕಿದಂಥ ಸಂದರ್ಭದಲ್ಲಿ ಒಂದು ವಾರ ಜ್ವರ ಬರುತ್ತೆ, ಊದ್ಕೊಳ್ಳುತ್ತೆ, ಈ ಥರ ಎಲ್ಲ ಕೇಳ್ಪಟ್ಟಿದ್ದು, ನಿಜಾನ?
ಇದು ಇವಾಗ ಇಂಕ್ನ ತಯಾರಿ ಮಾಡೋದು ವೆಜಿಟೇಬಲ್ ಬೇಸ್ಡ್, ಅಂದರೆ ವೆಜಿಟೇಬಲ್ಸ್ನ ಅದು ಇದನ್ನು ಮಾಡಿ ಸೊ ಆ ರೀತಿಯ ಪ್ರಾಡಕ್ಟ್ ಆಗುವಂಥ ಇಂಕ್ಗಳಿವು.
ಹ್ಞೂ ಹ್ಞೂ
ಅದಕ್ಕೆ ಇದು ಆರ್ಗ್ಯಾನಿಕ್ ಆಗಿ ಇದಾಗುತ್ತೆ, ಕನ್ವರ್ಟ್ ಆಗುತ್ತೆ. ಸೊ ಬೇರೆ ಕಡೆ ಏನಾಗುತ್ತೆ ಈಗ ನೋಡಿ, ಇದು ಪ್ರಾಸೆಸ್ ಜಾಸ್ತಿ.
ಹ್ಞೂ ಹ್ಞೂ
ಸೊ ಅದಕ್ಕಿಂತ ಈಸಿ ಈಸಿ ವೇದಲ್ಲಿ ಹೆಂಗೆ ಇಂಕ್ ಮಾಡ್ತಾರೆ ಅಲ್ಲಿ ತೊಗೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಆರ್ಗ್ಯಾನಿಕ್ ಬೇಸ್ಡ್ ಆಗಿಂದ ಒಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ವೆಜಿಟೇಬಲಿಂದನೇ ಮಾಡೋದು,
ಅಂದರೆ ನೀವು ಸರ್ಟಿಫೈಡ್ ಯಾರು ಟಾಟ್ ಟ್ಯಾಟೂ ಆರ್ಟಿಸ್ಟ್ ಇರ್ತಾರೆ ಅವ್ರ ಹತ್ರನೇ ಹೋಗಿ ನೀವು ಟ್ಯಾಟೂ ಹಾಕಿಸ್ಕೊಂಡ್ರೆ ಸೇಫ್ ಆಗಿರ್ತೀರ ಅಂತ.
ಸೇಫ್ ಆಗಿರುತ್ತೆ.
ಸೇಫ್ ಆಗಿರ್ತೀರ.
ಸೊ ಅದಕ್ಕಿಂತ ಮುಂಚೆ ಮತ್ತು ಇನ್ನೊಂದು, ಇವಾಗ ನೀವು ಕೇಳಿದ್ರಲ್ಲ, ಟ್ಯಾಟೋ ಹಾಕ್ಸಿದ ತಕ್ಷಣ ಜ್ವರ ಬರುತ್ತೆ ಹಾಗೆ ಹೀಗೆ ಅಂತ. ಅದೇ ಅದಕ್ಕೂ ನೀವು ಈಗ ಒಂದು ಪ್ರೊಫೆಷ್ನಲಿಸಮ್ ಯಾರು ಕರೆಕ್ಟಾಗಿ ಟ್ಯಾಟೂ ಮಾಡ್ತಾರೆ ಅವ್ರ ಹತ್ರ ಹೋದಾಗ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ
ನಾವು ಟ್ಯಾಟೂ ಕಲಿಯೋಕ್ಕಿಂತ ಅಂದರೆ ಟ್ಯಾಟೂ ಆರ್ಟಿಸ್ಟ್ ಆಗೋಕ್ಕಿಂತ ಮುಂಚೆ ಒಂದು ಸ್ಕಿನ್ ಪ್ಯಾಡ್ ಇರುತ್ತೆ, ಎಷ್ಟು ಎಷ್ಟು ಲೇಯರ್ ಹೋಗುತ್ತೆ ಅನ್ನೋದೊಂದು ಆ ಒಂದು ಒಂದು ಐಡಿಯಾ ಸಿಗುತ್ತೆ ನಮಗೆ. ಬೇರೆ ಕಲ್ತಿಲ್ಲ ಅಂತ ಕಲ್ತಿಲ್ಲ ಅವ್ರ ಹತ್ರ ನೀವು ಟ್ಯಾಟೂ ಹಾಕ್ಸ್ಕೊಳಕ್ಕೆ ಹೋದರೆ ಸೊ ಅವ್ರೇನು ಮಾಡಿಬಿಡ್ತಾರೆ, ಡೆಪ್ ಡೀಪಾಗಿ ಹೋಗ್ತಾರೆ.
ಹ್ಞೂ ಹ್ಞೂ
ನಾವು ನರ್ವ್ ನರ್ವ್ಸ್ಗೆ ಟಚ್ ಆದಾಗ ಸೊ ಅಲ್ಲಿ ನಿಮಗೆ ಫೀವರ್ ಬರುವಂಥ ಚಾನ್ಸಸ್ ಇರುತ್ತೆ. ಫೀವರ್ಸ್ ಸುಮಾರು ಅದು ಟೇ ಜಾಸ್ತಿ ಟೇರ್ ಆದಾಗ ಅದು ಯಾರಿಗಾದರೂ ಅಷ್ಟೇ, ಜಾಸ್ತಿ ಗಾಯ ಆದಾಗ ಜ್ವರ ಬರುತ್ತೆ.
ಅಲ್ಟಿಮೇಟ್ ಆಗಿ ಒಬ್ಬ ಟ್ಯಾಟೂ ಆರ್ಟಿಸ್ಟ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಲೈಕ್ ಈ ಥರ ಮಾರ್ಗಸೂಚಿ ಒಂಥರ ಭಯ ಅಲ್ವಾ?
ಹ್ಞೂ
ಈಗ ಫುಡ್ ವಿಚಾರದಲ್ಲಿ ಕೂಡ ಅಷ್ಟೇ ಒಂದಿಷ್ಟು ಬ್ಯಾನ್ ಮಾಡಿದ್ರು, ಗೋಬಿ ಗೋಬಿ ಕಲರ್ಸು, ಇಡ್ಲಿಗೆ ಇಡ್ಲಿ ಪ್ಲಾಸ್ ಇಡ್ಲಿಗೆ ಪ್ಲಾಸ್ಟಿಕ್ ಅದರಿಂದ ಕೂಡ ಕಾಯಿಲೆ ಬರುತ್ತೆ.
ಪ್ಲಾಸ್ಟಿಕ್ ಯೂಸ್.
ಈಗ ಟ್ಯಾಟೂ ಹಾಕಿದ್ರು ಕೂಡ ಕ್ಯಾನ್ಸರ್ ಬರುತ್ತೆ, ಎಚ್ ಐ ವಿ ಬರುತ್ತೆ ಅಂತ ಜನರ ಮೈಂಡಲ್ಲಿ ಕೂತ್ಕೊಂಡ್ರೆ ಒಂದು ಭಯ.
ಹ್ಞೂ
ಸೊ ಅಲ್ಟಿಮೇಟ್ ಆಗಿ ಟ್ಯಾಟೂ ಯಾರೆಲ್ಲ ಹಾಕ್ಸ್ಕೋಬೇಕು ಅಂತಿದ್ರೆ ಅವರಿಗೆ ಏನು ಹೇಳ್ತೀರಾ?
ಸೊ ನಾನು ಫೈನಲಿ ಕೇಳ್ಕೊಳ್ಳೋದು, ಬೀಯಿಂಗ್ ಅ ಟ್ಯಾಟೂ ಆರ್ಟಿಸ್ಟಾಗಿ ನಾನು ಹೇಳೋದು, ಎಲ್ಲ ಆರ್ಟಿಸ್ಟ್ಗಳು ಒಂದು ಪ್ರಿಕಾಷನ್ ಇಟ್ಕೊಂಡು ಒಂದು ಒಳ್ಳೆ ಹೈಜೀನಾಗಿ ಯಾ ಏನು ಈಗ ಸರ್ಕಾರ ಯಾವ ಇಂಕ್ನ ಯೂಸ್ ಮಾಡಿದರೆ ಅಷ್ಟೇ ನಾವು ಟ್ಯಾಟೂನ ಮಾಡ್ಬೋದು ಅನ್ನೋ ಅನ್ನೋ ಒಂದು ಒಂದು ರೂಲ್ಸ್ನ ಮಾಡಿದಾಗ ನಾವು ಅದನ್ನು ಯೂಸ್ ಮಾಡಿದಾಗ ಯಾರಿಗೂ ಹಾರ್ಮ್ ಆಗಲ್ಲ ಅಲ್ಲಿ. ಸೊ ಆ ರೀತಿ ಎಲ್ಲ ಆರ್ಟಿಸ್ಟ್ಗಳು ಒಂದು ಪ್ರಿಕಾಷನ್ನ ಮೇಂಟೈನ್ ಮಾಡಿ ಹೇಳ ಮೇಂಟೈನ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಜನರಿಗೆ ಸೊ ಅದೇ ನೋಡಿಕೊಂಡು ನೀವು ಎಲ್ಲಿ ಒಂದು ಪ್ರೊಫೆಷ್ನಲ್ ಪ್ರೊಫೆಷ್ನಲ್ ಆಗಿ ಯಾರು ಟ್ಯಾಟೂ ಮಾಡ್ತಾರೆ ಅವ್ರ ಹತ್ರ ಹೋಗಿ ಟ್ಯಾಟೂ ಹಾಕ್ಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಜಾತ್ರೆಯಲ್ಲಿ, ರೋಡ್ ಸೈಡಲ್ಲಿ.
ಮತ್ತು ಆ ಜಾತ್ರೆಗಳಲ್ಲಿ, ರೋಡ್ ಸೈಡಲ್ಲಿ ಪ್ಲೀಸ್ ಒಂದು ಐವತ್ತು ರೂಪಾಯಿಗೆಲ್ಲ ಹಾಕ್ಬಿಡ್ಬೋದು, ನೂರು ರೂಪಾಯಿಗೆಲ್ಲ ಹಾಕ್ಬಿಡ್ತಾರೆ ಅನ್ನೋದು ಬಿಟ್ಟು, ಇವಾಗ ನಾವು ಯಾವುದೇ ಒಂದು ಬಟ್ಟೆ ತೊಗೋಬೇಕಂದ್ರೆ ಒಂದು ಬ್ರ್ಯಾಂಡೆಡ್ ತೊಗೋತೀವಿ. ಸೊ ನಮ್ಮ ಮೇಲೆ ಒಂದು ಒಂದು ಚಿತ್ರ ಅದು ಪರ್ಮನೆಂಟ್ ಆಗಿರುತ್ತೆ, ಲೈಫ್ ಟೈಮ್ವರೆಗೂ ಇರುತ್ತೆ ಅಂತಂದಾಗ ಒಂದು ಸ್ವಲ್ಪ ಯೋಚನೆ ಮಾಡಿ ಹತ್ತು ರೂಪಾಯಿ, ನೂರು ರೂಪಾಯಿ, ಸಾವಿರ ರೂಪಾಯಿ ಜಾಸ್ತಿ ಆಗ್ಬೋದು. ಸೊ ಅದನ್ನು ಬಿಟ್ಟು ನೀವು ಒಂದು ಒಳ್ಳೆ ಪ್ಲೇಸ್ಗೆ ಹೋಗಿ ಹಾಕಿಸಿದಾಗ ನಿಮ್ಮ ಟ್ಯಾಟೂನೂ ಚೆನ್ನಾಗಿರುತ್ತೆ, ನೀವು ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತೀರಾ, ಸೊ ನಿಮ್ಮ ಜೀವನನೂ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Okay, thank you. ಇದಿಷ್ಟು ಟ್ಯಾಟೂ ಆರ್ಟಿಸ್ಟ್ ಆಗಿರುವಂಥ neethu ಅವರು ಹೇಳ್ತಿರುವಂಥ ಮಾತು. ನೀವೇನು ಟ್ಯಾಟೂ ಹಾಕಿಸ್ಕೋತೀರಲ್ವಾ, ಹಾಕಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ಪ್ರಿಕಾಷನ್ ಅಂದರೆ ಎಚ್ಚರಿಕೆಯನ್ನು ವಹಿಸಿ, ಕಂಡ ಕಂಡಲ್ಲಿ ಸಿಕ್ಕ ಸಿಕ್ಕಲ್ಲಿ ಐವತ್ತು ರೂಪಾಯಿಗೆ ಅರವತ್ತು ರೂಪಾಯಿಗೆ ಟ್ಯಾಟೂ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲೋಗಿ ಟ್ಯಾಟೂ ಹಾಕಿಸ್ಕೊಂಡು ಬಾರದಂತಹ ಮಾರಣಾಂತಿಕ ಕಾಯಿಲೆಗೆ ತುತ್ತಾಗಬೇಡಿ ಅನ್ನುವಂಥ ಮಾತನ್ನು neethu ಅವರು ಹೇಳ್ತಿರುವಂಥದ್ದು. ಕ್ಯಾಂಪಸ್ ಗುರುಶೇಖರ್ ಜೊತೆ ರಂಜನ್ ಶೀಲಾ, ನ್ಯೂಸ್ ಏಟೀನ್, ಬೆಂಗಳೂರು.